ಅಂಚೆ ಇಲಾಖೆಯಿಂದ ಜ್ಞಾನ ಪೋಸ್ಟ್ ಸೇವೆ ಆರಂಭ. ಅಂಚೆ ಇಲಾಖೆ ಇಂದಿನಿಂದ ಆರಂಭಿಸಿರುವ ಜ್ಞಾನ ಪೋಸ್ಟ್ ಸೇವೆಗೆ ಅಂಚೆ ಇಲಾಖೆಯ ವರಿಷ್ಠ ಅಂಚೆ ಅಧೀಕ್ಷಕರಾದ ಸೂರ್ಯ ಯು ಅವರು ರಾಜಾಜಿನಗರದ ಅಂಚೆ ಕಚೇರಿಯಲ್ಲಿ ಚಾಲನೆ ನೀಡಿದರು. ವಿವಿಧ ಪುಸ್ತಕ ಮಳಿಗೆಗಳ ಮಾಲೀಕರು, ಪ್ರಕಾಶಕರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ದೇಶಾದ್ಯಂತ ಶೈಕ್ಷಣಿಕ, ಸಾಮಾಜಿಕ, ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಪುಸ್ತಕಗಳ ಸಾಗಾಣಿಕೆ ಮತ್ತು ವಿತರಣೆಯನ್ನು ಸರಳೀಕೃತಗೊಳಿಸುವ ಉದ್ದೇಶದಿಂದ ಜ್ಞಾನ ಪೋಸ್ಟ್ ಸೇವೆಯನ್ನು ಆರಂಭಿಸಲಾಗಿದೆ. ಇದು ಎಲ್ಲ ಅಂಚೆ ಕಚೇರಿಗಳಲ್ಲೂ ಇಂದಿನಿಂದ ಲಭ್ಯವಿದೆ. ದೂರ ಹಾಗೂ ಸೇವಾ ವಂಚಿತ ಪ್ರದೇಶಗಳಲ್ಲಿ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತೆ ಪುಸ್ತಕಗಳನ್ನು ತಲುಪಿಸಲು ಈ ಸೇವೆಯನ್ನು ಅನುಷ್ಠಾನಕ್ಕೆ ತರಲಾಗುತ್ತಿದೆ. ಈ ಹಿಂದೆ ಚಾಲ್ತಿಯಲ್ಲಿದ್ದ ಬುಕ್ ಪೋಸ್ಟ್ ಸ್ಥಗಿತಗೊಂಡ ಕಾರಣ ನೂತನ ಸೇವೆ ಆರಂಭಗೊಂಡಿದೆ.
ಕಾಂಪಿಟೇಷನ್ ಎಕ್ಸಾಮ್ ಪಬ್ಲಿಕೇಶನಿಂದ ಬಂದಿದ್ದೀನಿ. ಈಗ ಮುಂಚೆ ಬುಕ್ ಪೋಸ್ಟು 3 ಮಂತ್ಸಿಂದ ಬುಕ್ ಪೋಸ್ಟ್ ಕ್ಯಾನ್ಸಲ್ ಆಗಿತ್ತು. ಅವಾಗಿಂದ ಸ್ಟೂಡೆಂಟ್ಸಿಗೆ postal service ಭಾಳ ಆಗಿತ್ತು. ಈಗ ಗ್ಯಾನ್ ಪೋಸ್ಟ್ ಪ್ರಾರಂಭ ಮಾಡೋದ್ರಿಂದ ಸ್ಟೂಡೆಂಟ್ಸಿಗೆ ಒಳ್ಳೆಯ ಹೆಲ್ಪ್ ಆಗುತ್ತೆ. ಭಾಳ ಕಮ್ಮಿ ರೇಟಿಗೆ ಪೋಸ್ಟ್ ಹೋಗೋದಕ್ಕೆ ಸ್ಟೂಡೆಂಟ್ಸಿಗೆ ಭಾಳ ಹೆಲ್ಪ್ ಆಗುತ್ತೆ. Thank you for the service.